Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬೈ ಮಿಸ್ಟೇಕಾಗಿ ನನ್ನ ಓಲ್ಡ್ ಚಾನಲ್ ಡಿಲೀಟ್ ಆಗಿದೆ. ಸೊ ಇನ್ನು ಮುಂದೆ ಈ ಚಾನಲ್ನ ಮುಖಾಂತರ ನಿಮ್ಮ ನೆಚ್ಚಿನ ಕತೆಗಳನ್ನು ಕೇಳ್ಬೋದು. ನನ್ನ ಹೊಸ ಕತೆ ನಾ ನಿನಗೆ ನೀ ಎನಗೆ. ತನ್ನ ಈಗೋನ ಬಿಟ್ಟುಕೊಡದ ಹುಡುಗನ ಮುಂದೆ ತನ್ನೆಲ್ಲ ಸಂಬಂಧಗಳಿಗೋಸ್ಕರ ತನ್ನತನವನ್ನೇ ತಾನು ಬಿಟ್ಟುಕೊಟ್ಟು ಬರುವಂಥ ಹುಡುಗಿ ಕತೆ. ಇದೊಂದು ಸಾಂಸಾರಿಕ ಹಾಗೂ ಭಾವನೆಗಳ ತುಂಬಿದ ಪ್ರೀತಿ ತುಂಬಿದ ಕತೆ. Episode first. ಈ ಕಥೆಯಲ್ಲಿ ಬರುವ ಪಾತ್ರಗಳು, ಸ್ಥಳ ಯಾರಿಗೂ ಸಂಬಂಧಿಸಿದಲ್ಲ. ಇಲ್ಲಿ ಯಾವುದೇ ಧರ್ಮಕ್ಕೆ ಅವಹೇಳನೆ ಮಾಡುವಂತಿಲ್ಲ. ಹಾಗೆ ಎಲ್ಲ ನನ್ನ ಪ್ರೀತಿಯ ಓದುಗರಿಗೆ ಮತ್ತು ಕೇಳುಗರಿಗೆ ಎಂದಿನಂತೆ ಈ ಕಥೆಯನ್ನು ಓದಿ ಪ್ರೋತ್ಸಾಹಿಸಿ ಅಭಿಪ್ರಾಯ ತಿಳಿಸಿ. ಈ ಕತೆ ಶುರುವಾಗೋದು ದೆಹಲಿಯಿಂದ. ಮೂಲತಃ ಹಳ್ಳಿಯವರಾದರೂ ದುಡಿದು ಬದುಕೋಕೆ ಸೇರಿರೋದು ದೆಹಲಿ. ತಮ್ಮದೇ ಒಂದು ಟ್ರಾವೆಲ್ಸ್ ಕಂಪನಿ ಇದೆ. ಮನೆ ಯಜಮಾನ ಶಂಕರ್ ಪಾಟೀಲ್, ಹೆಂಡತಿ ಸ್ವರ್ಣ. ಇವರಿಗೆ ಇಬ್ಬರು ಮಕ್ಕಳು. ಆರ್ತಿಗೆ ದೀಪಾಲಿ ಆದರೆ ಕೀರ್ತಿಗೆ ಅಗಸ್ತ್ಯ. ಮಗಳಿಗೆ ಮದುವೆ ಮಾಡಿದ್ದಾರೆ. ಆ ಪಾಪದ ಹುಡುಗನ ಹೆಸರು ದೀಪಕ್. ಆ ಹುಡುಗನಿಗೆ ಪಾಪ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಮುಂದೆ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ವಾಸ್ತವ. ಸ್ವರ್ಣ, ಲೇಟ್ ಆಯಿತು, ಬೇಗ ರೆಡಿಯಾದ್ರಾ? ಇಲ್ಲಿಂದ ಹೋಗೋಕ್ಕೆ ಲೇಟ್ ಆಗುತ್ತೆ ಕಣೆ ಎಂದ ಶಂಕರ್ ಅವರ ಮುಂದೆ ಸ್ವರ್ಣ ಬಂದೇರಿ ಎಂದು, ಎಲ್ಲಿ ಮಗ? ಅವನು ನಾವು ರೆಡಿಯಾಗೋ ಮೊದಲೇ ಹೋದವನು, ಇನ್ನೂ ಬಂದಿಲ್ಲ ಎಂದರು ಕಂಪ್ಲೇಂಟ್ ಮಾಡುವಂತೆ. ಶಂಕರ್ ಜೋರಾಗಿ ಅಗಸ್ತ್ಯ ಎಂದು ಕೂಗಿದ್ರು. ಇವನೇ ನೋಡಿ ನಮ್ಮ ಕಥಾನಾಯಕ ಅಗಸ್ತ್ಯ ಪಾಟೀಲ್. ಶಂಕರ್ ಅವರು ಕೂಗಿದ ಶಬ್ದಕ್ಕೆ ಮೇಲಿನ ರೂಮ್ನಿಂದ ಬಂದೆ ಎನ್ನುವ ಧ್ವನಿ ಕೇಳಿದ ಮೇಲೆ ಸ್ವರ್ಣ ಅವರು, ರೀ ಒಬ್ಬರೇ ರೆಡಿ ಆದರೆ ಇನ್ನೊಬ್ಬರು ರೆಡಿ ಆಗಲ್ಲ ಎಂದು ದೀಪಾಲಿ ರೆಡಿ ಆದ್ಯಾ ಎಂದು ರೂಮ್ ಕಡೆ ಹೋಗ್ತಾರೆ. ಅಲ್ಲಿ ದೀಪಾಲಿಗೆ ಸೀರೆ ಉಡೋಕ್ಕೆ ಹೆಲ್ಪ್ ಮಾಡುತ್ತಿದ್ದುದು ನೋಡಿದ ಸ್ವರ್ಣ, ಹಳಿಯಂದರೆ ಇದೇನಿದು ಎಂದು ತುಸು ಕೋಪದಲ್ಲಿ ತಮ್ಮ ಮಗಳ ಕಡೆ ನೋಡಿ, ಮದುವೆ ಆಗಿ ಒಂದು ವರ್ಷ ಆದರೂ ಇನ್ನೂ ಇವಳಿಗೆ ಸೀರೆ ಉಡೋಕ್ಕೆ ಬರಲ್ಲ ಎಂದವರು ಬಿಡಿ ಎಂದು ತನ್ನ ಹಳಿಯನನ್ನು ಅಗಸ್ತ್ಯ ಇನ್ನೂ ಬಂದಿಲ್ಲ ನೋಡಿ ಸ್ವಲ್ಪ ಎಂದು ಹೇಳಿ ಕಳಿಸಿ, ಅಲ್ವೇ ದೀಪ, ಈ ಜೀನ್ಸ್ ಪ್ಯಾಂಟ್ಸು ಹಾಕೋ ಬದಲು ಸ್ವಲ್ಪ ಸೀರೆ ಉಡಿದು ಕಲಿಯೇ ಎಂದರು. ದೀಪಾಲಿ, ಮಾಮ್ ಪ್ಲೀಸ್, ನನಗೆ ಈ ರಗಳೆ ಎಲ್ಲ ಬೇಡ ಅಂತಾನೆ ಬರಲ್ಲ ಅಂದಿದ್ದು ಎಂದಳು ಉಪ್ಪು ಕಂಟಿಕ್ಕಿ. ಸ್ವರ್ಣ ಅವರು, ಸಾಕು ಬಾಯಿ ಮುಚ್ಚೆ, ಅದೇನಂತ ಫ್ಯಾಷನ್ ಅಂತ ಈಗಿನ ಕಾಲದ ಮಕ್ಕಳು ಹೀಗಾಡ್ತಾರೋ ಎಂದು ತುಸು ಹುಬ್ಬು ಗಂಟಿಕ್ಕಿ, ನೋಡು ಈಗಲೇ ಹೇಳ್ತಿದ್ದೀನಿ, ಅಲ್ಲಿ ಏನಾದರೂ ಹೀಗೆ ಬಾಯಿಗೆ ಬಂದಂತೆ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಷ್ಟೇ. ಅಲ್ಲಿ ಸಂಪ್ರದಾಯಗಳಿಗೆ ಬೆಲೆ ಕೊಡ್ತಾರೆ, ಸ್ವಲ್ಪ ತಗ್ಗಿ ಬಗ್ಗಿ ನಡೀರಿ. ಈಗಾಗಲೇ ಈ ಮನೆಯಲ್ಲಿ ಆಗಿರೋ ರಾಮಾಯಣನೇ ಸಾಕಾಗಿದೆ ಎಂದು ಸಪ್ಪೆ ಮುಖ ಮಾಡಿ ಮಗಳಿಗೆ ಸೀರೆ ಉಡಿಸಿ ಬಾ ಬೇಗ ಎಂದರು. ಮೇಲೆ ಅಗಸ್ತ್ಯನ ರೂಮ್ಗೆ ಬಂದ ದೀಪಕ್, ಏನು ಅಗಸ್ತ್ಯ ಇದು ಎಂದು ತುಸು ಹುಬ್ಬು ಗಂಟಿಕ್ಕಿ ಕೇಳ್ದ. ಅಗಸ್ತ್ಯ ಲಾಸ್ಟ್ ಸ್ಮೋಕ್ ಮುಗಿಸಿ ಅದನ್ನು ಎಸೆದು ಇದನ್ನು ಸ್ಮೋಕ್ ಅಂತಾರೆ ಎಂದು, ಅದು ಸರಿ ನೀನೇನಿಲ್ಲಿ ಎಂದ ತನ್ನ ಕೋಟ್ ಹಾಕೊಳ್ಳುತ್ತ. ದೀಪಕ್ಕು, ಅಲ್ವೋ ಇದೆಲ್ಲ ಯಾವಾಗಿಂದ ಎಂದ ತುಸು ಕೋಪದಲ್ಲಿ. ಅಗಸ್ತ್ಯ ಅಷ್ಟೇ ಕೂಲಾಗಿ, ಕಮಾನ್ ದೀಪಕ್, ನೀನೇನು ಇನ್ನು ಯಾವ ಕಾಲದಲ್ಲಿ ಇದೆಯಾ? ಇದು 24th century, ಏನು ನೀನಿನ್ನೂ ಓಬಿಲ್ ರಾಯನ್ ಕಾಲದಲ್ಲಿ ಇದೆಯಾ? ಅಪ್ಡೇಟ್ ಆಗು ಮಗ ಎಂದು ತನ್ನ ಕೂದಲು ಬಾಚುವ ಹುಡುಗನ ಮುಂದೆ ನಿಂತ ದೀಪಕ್, ಟ್ರೆಂಡ್ ಅಂತ ಹೋಗಿ ಹೋಗಿ ನಿನ್ನ ಲೈಫ್ನ ಹೇಗೆ ಮಾಡ್ಕೊಂಡಿದ್ಯಾ ಅಂತ ಒಂದು ಸಲ ಯೋಚಿಸಿ ನೋಡು. ನಾವು ಎಷ್ಟೇ ಬೆಳೆದರೂ ನಮ್ಮ ಬೇರು ಯಾವತ್ತೂ ಸಂಪ್ರದಾಯಗಳನ್ನು ಹಿಡಿದಿದೆ. ಅದಕ್ಕೆ ಇನ್ನೂ ಅಲ್ಪ ಸ್ವಲ್ಪ ನಮ್ಮ ಜನರಲ್ಲಿ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಇನ್ನೂ ಬೇರೂರಿದೆ ಎಂದವನು, ಒಂದು ತಿಳ್ಕೊ ಅಗಸ್ತ್ಯ, ಯಾವತ್ತೂ ಓಲ್ಡ್ is gold ಕಣೋ. ಹಳೆ ಕಾಲದ ಹ್ಯಾಂಟಿಕ್ ಪೀಸ್ಗೆ ಸಿಗುವ ಬೆಲೆ ಈಗ ಇರುವ ವಸ್ತುಗಳಿಗಿಲ್ಲ. ಮಹತ್ವ ತಿಳಿದವನು ಅಷ್ಟು ದುಡ್ಡು ಕೊಟ್ಟು ತಗೋತಾರೆ, ಅದೇ ನಿಮ್ಮಂಥವರು ಅದನ್ನು ಕೊಟ್ಟು ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ ಎಂದ. ಅಗಸ್ತ್ಯ ಬಾಯಿ ತೆಗೆದ್ರೆ ಬರೀ ಪ್ರವಚನ, ಅಬ್ಬಾ ಅದು ಹೇಗೆ ನನ್ನ ಅಕ್ಕ ನಿನ್ನ ಲವ್ ಮಾಡಿದ್ಲೋ ದೇವ್ರೇ ಎಂದು ಕನ್ನಡಿ ಮುಂದೆ ನಿಂತು ರೆಡಿ ಆಗ್ತಿದ್ದ. ದೀಪಕ್, ಸಮಯ ಅನ್ನೋದು ಯಾರಿಗೂ ಕಾಯಲ್ಲ ಕಣೋ, ನಿನ್ನ ಲೈಫ್ನಲ್ಲಿ ಅದನ್ನು ಕಲಿಸೋಕೆ ಯಾರು ಬರ್ತಾರೋ ಗೊತ್ತಿಲ್ಲ ಎಂದು, ಹೋಕೆ ಬಾ, ಅತ್ತೆ ಮಾವ ಕಾಯ್ತಿದ್ದಾರೆ ಎಂದ. ಅಗಸ್ತ್ಯ ಏನೋ ನೆನೆದವನಂತೆ, ಹೇ ಬಾವಾ, ಈ ಸ್ಮೋಕ್ ವಿಷಯ ಎಂದ ಕಣ್ಣು ಸಣ್ಣ ಮಾಡಿ. ದೀಪಕ್ಕು ದೊಡ್ಡದೊಂದು ಉಸಿರು ಬಿಟ್ಟು, ಗೊತ್ತಿದೆ ಬಾ, ನಿನಗೆ ನಿಮ್ಮ ಮನೆಯವ್ರ ಮುಂದೆ ಕೆಟ್ಟ ಹುಡುಗ ಅನ್ಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಗೊತ್ತಿದೆ, ನಡಿ, ನಿಂದು ಆಯಿತು, ಇನ್ನು ನಿಮ್ಮ ಅಕ್ಕನದು ಮುಗಿದಿದೆಯೋ ಇಲ್ವೋ ದೇವ್ರೇ ಎಂದು ನಿಟ್ಟುಸಿರು ಬಿಟ್ಟು ಇಬ್ಬರು ಹೊರ ನಡೆದ್ರು. ಕೆಳಗೆ ಎಲ್ಲರೂ ಹಾಲ್ನಲ್ಲಿ ನಿಂತರು. ಶಂಕರ್, ಸರಿ ಬನ್ನಿ, ಫ್ಲೈಟ್ಗೆ ಲೇಟ್ ಆಗುತ್ತೆ ಎಂದವರು ಎಲ್ಲ ಕಾರ್ ಹತ್ತಿದ್ರು. ಅಂದಾಗೆ ಇವರು ಹೊರಟಿರೋದು ತಾವರೆಕೆರೆಗೆ. ಬ್ಯಾಂಗ್ಳೂರ್ಗೆ ಫ್ಲೈಟ್ನಲ್ಲಿ ಹೋಗಿ ಅಲ್ಲಿಂದ ಕಾರ್ನಲ್ಲಿ ಹೋಗ್ತಾರೆ. ಸ್ವರ್ಣ ಅವರು ಕಾರ್ನಲ್ಲಿ ಕೂತು ಎಷ್ಟು ವರ್ಷ ಆಯಿತು ತವರು ನೋಡಿ ಎಂದು ಕಣ್ಣು ಅನಿಗೂಡಿಸಿದ್ರು.
ಶಂಕರ್ ಅವರು ಒಮ್ಮೆ ತಮ್ಮ ಹೆಂಡತಿ ಮುಖ ನೋಡಿ ಇಬ್ಬರ ಮಕ್ಕಳ ಕಡೆ ತಿರುಗಿ, ಅಲ್ಲಿ ಹೇಗಿತ್ರಿ ಅಂತ ನಾನು ಕೇಳಲ್ಲ, ಆದರೆ ಇಲ್ಲಿ ನಿಮ್ಮ ಅಮ್ಮ ಹೇಳಿದಂತೆ ಕೇಳಿ ಎಂದರು ತುಸು ಗಂಭೀರವಾಗಿ. ಇದನ್ನು ಕೇಳಿದ ಸ್ವರ್ಣ ಅವ್ರಿಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಈ ಆಶ್ಚರ್ಯ ಯಾಕೆ? ಕಾರಣ ಇದೆ ಅದಕ್ಕೂ. ಶಂಕರ್ 3 ತಿಂಗಳ ಹಿಂದೆ ಈಗಲಿಲ್ಲ. ಅವರ ನಡೆನೇ ಬೇರೆ ಇತ್ತು, ಅವರ ಮಾತುಗಳ ದಾಟಿನೇ ಬೇರೆ ಇತ್ತು. ಶಂಕರ್ ಯಾವತ್ತೂ ತಮ್ಮ ಹೆಂಡತಿ ಮಾತಿಗೆ ಬೆಲೆ ಕೊಟ್ಟವರೇ ಅಲ್ಲ, ಅವರ ಆಸೆಗಳಿಗೆ ಬೆಲೆ ಕೊಟ್ಟವರಲ್ಲ. ಅವರ ಮಕ್ಕಳನ್ನು ಅವರಿಗಿಷ್ಟದಂತೆ ಬೆಳೆಯಲು
ಬಿಟ್ಟಿದ್ರು. ಅದಕ್ಕೆ ತಂದೆ ಎಂದರೆ ಮಕ್ಕಳಿಬ್ಬರಿಗೂ ಪ್ರೀತಿ ಗೌರವ ತುಸು ಜಾಸ್ತಿ ತಾಯಿಗಿಂತ. ಸ್ವರ್ಣ ಹಾಗಲ್ಲ, ಅವ್ರಿಗೆ ಮಕ್ಕಳು ತಗ್ಗಿ ಬಗ್ಗಿ ನಡೆಯಲಿ ಅನ್ನುವರು. ಶಂಕರ್ ದಿಢೀರನ್ನೇ ಹೆಂಡತಿ ಮೇಲೆ ಪ್ರೀತಿ ತೋರೋದಕ್ಕೂ ಕಾರಣ ಇದೆ. ಅದು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. ಈಗ ಸ್ವರ್ಣ ಅವರ ತವರು ಮನೆ ತಾವರೆಕೆರೆಗೆ ಹೋಗ್ತಿರೋದು. ತವರಿಗೆ ಹೋಗಿ ಸುಮಾರು 20 ವರ್ಷ ಕಳೆದಿದೆ ಸ್ವರ್ಣ ಅವರು. ಸ್ವರ್ಣ ಅವರು ಜೀವನ ಪೂರ್ತಿ ಗಂಡ ಮನೆ ಮಕ್ಕಳಿಗಾಗಿ ಸವಿಸಿದ್ದಾರೆ. ಮೊದಲು ತಾವರೆಕೆರೆ ಅಷ್ಟು ಬೆಳೆದಿರಲಿಲ್ಲ, ಬಟ್ ಈಗ ಅವರ ತವರಿನ ಊರು ಬೆಳೆದಿರೋದು ನೋಡಿ ಕಣ್ಣು ಅರಳಿಸುತ್ತಾ ನೋಡುತ್ತಾ, ರೀ ಎಷ್ಟು ಡೆವಲಪ್ ಆಗಿದೆ ಅಲ್ವಾ ಎಂದರು ಕಾರಿನಿಂದ ಹೊರಗೆ ತಲೆ ಇಟ್ಟು. ಶಂಕರ್ ಅವರು ಹ್ಞೂ ಎಂದವರು ಪಶ್ಚಾತ್ತಾಪದಲ್ಲಿ ಮನದಲ್ಲೇ ಸಾರಿ ಕೇಳಿದ್ರು. ಕಾರಣ ಎಂದು ತನ್ನ ಹೆಂಡ್ತಿನ ಹೊರಗೆ ಜೊತೆಯಾಗಿ ಕರ್ಕೊಂಡು ಹೋಗಿಲ್ಲ ಎಂದು. 4 ಜನ ಊರು ಸೇರಿದ್ರು. ಸ್ವರ್ಣ ಕೆಳಗಿಳಿದವರೇ ತಮ್ಮ ಮನೆ ಮುಂದೆ ನಿಂತು ಸುತ್ತ ನೋಡುತ್ತಾ 20 ವರ್ಷ ಎಂದವರ ಕಣ್ಣು ತುಂಬಿತ್ತು. ಶಂಕರ್ ಬಾ ಎಂದು ಒಳಗೆ ಕರ್ಕೊಂಡು ಹೋಗ್ತಾರೆ. ಸೂರಪ್ಪ ಸ್ವರ್ಣ ಅವರ ಅಣ್ಣ, ಭಾವ ಬನ್ನಿ ಎಂದು ನಗುತ್ತಾ ಸ್ವಾಗತ ಮಾಡಿ, ಹಂಸ ಬಾಯಿಲಿ ಯಾರು ಬಂದಿದ್ದಾರೆ ನೋಡು ಅಂದರು ತನ್ನ ಹೆಂಡತಿಗೆ. ಅಷ್ಟೊತ್ತಿಗೆ ಸ್ವರ್ಣ ಅವರ ಅಪ್ಪ ಅಮ್ಮ ಇಬ್ಬರು ಬಂದರು, ನಾಗಣ್ಣ ಗಿರಿಜಾ. 20 ವರ್ಷದ ಮೇಲೆ ತಮ್ಮ ಮಗಳನ್ನು ನೋಡಿದವರ ಕಣ್ಣು ಮಂಜಾಗಿತ್ತು, ಕಣ್ಣೀರು ತುಂಬಿ. ಗಿರಿಜಾ ಅವರು ಮಗ ಸ್ವರ್ಣ ಎಂದು ಮಗಳನ್ನು ನೋಡಿ ಖುಷಿಯಾಗಿ ಚೆನ್ನಾಗಿದೆಯಾ ಎಂದರು ಕಣ್ತುಂಬಿ. ಸ್ವರ್ಣ ಅವರು ಅಪ್ಪ ಅಮ್ಮನ ಕಾಲಿಗೆ ಎರಗಿ ನಮಸ್ಕಾರ ಮಾಡಿ, ನಾನು ಚೆನ್ನಾಗಿದ್ದೀನಿ, ನೀವೇಗಿದ್ದೀರಾ ಎಂದವರು ಅಣ್ಣ ಎಂದರು. ಅಷ್ಟೊತ್ತಿಗೆ ಅತ್ತಿಗೆ ಹಂಸವೇಣಿ ಬಂದು ಸ್ವರ್ಣ ಎಂದು ತಪ್ಪಿ ಈಗ ತವರು ಮನೆ ನೆನಪಾಯ್ತಾ ಎಂದರು. ಸ್ವರ್ಣ ಅವರು ಒಮ್ಮೆ ತನ್ನ ಅಣ್ಣನ ಮುಖ ನೋಡಿದ್ರು. ಹಂಸ ಅವರು ಇಬ್ಬರ ಮಧ್ಯೆ ಏನೇ ವೈಮನಸ್ಸೆ ಇದ್ದರೂ ನೀನೇಗೆ ತವರು ಬೇಡ ಅಂತ ದೂರ ಇದ್ದೆ ಎಂದರು ಕಂಪ್ಲೇಂಟ್ ಮಾಡುವಂತೆ.
ಸ್ವರ್ಣ ಅವರು ತುಂಬಿದ ತಮ್ಮ ಕಣ್ಣನ್ನು ಒರೆಸಿ, ಅತ್ತಿಗೆ ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ ಎಂದರು. ಸೂರಪ್ಪ ಕೂಡ ತನ್ನ ಬೇಸರ ಮರೆತು ಪ್ರೀತಿಯಿಂದ ಮಾತಾಡಿಸಿದ್ರು. ಸ್ವರ್ಣ ಅಂತೂ ತುಂಬ ವರ್ಷಗಳ ಮೇಲೆ ತನ್ನ ತವರು ಸೇರಿದ ಖುಷಿಗೆ ಮಾತು ಹೊರಡ್ತಿಲ್ಲ. ತನ್ನ ಮಕ್ಕಳು ಅಳಿಯ ಎಲ್ಲರನ್ನೂ ಶಂಕರ್ ಪರಿಚಯ ಮಾಡ್ತಾರೆ. ಎಲ್ಲರೂ ಒಟ್ಟಾಗಿ ಕೂತು ಊಟ ಮಾಡ್ತಾರೆ. ಮೊದಲಿದ್ದ ಮನೆ ಒಡೆಸಿ ಹೊಸ ಮನೆ ನಿರ್ಮಾಣ ಮಾಡಿದ್ದ ತನ್ನ ಅಣ್ಣನನ್ನು ನೋಡಿ ತುಂಬ ಚೆನ್ನಾಗಿ ಕಟ್ಟಿಸಿದ್ಯಾ ಅಣ್ಣ ಎಂದರು ಸ್ವರ್ಣ ಅವರು. ಸೂರಪ್ಪ, ನಿನ್ನ ಮನೆಗಿಂತ ಅಲ್ಲ ಬಿಡು ಅಂದರು. ಸ್ವರ್ಣ ತುಸು ಉಪ್ಪು ಬೆಸೆದು, ನೀನು ನಮ್ಮ ಮನೆ ನೋಡಿದ್ಯಾ ಎಂದರು ತುಂಬ ಕುತೂಹಲದಲ್ಲಿ. ಸೂರಪ್ಪ, ಅದು ಅದು ಭಾವ ಫೇಸ್ಬುಕ್ಕಲ್ಲಿ ಹಾಕಿದ್ದು ನೋಡಿದ್ದೀನಿ ಅಂದರು ತುಸು ನಿಧಾನವಾಗಿ. ಸ್ವರ್ಣ ಅವರು ಒಂದು ನಗು ಚೆಲ್ಲಿ, ನೋಡಿದೆ, ಆದರೆ ಬರೋ ಮನಸ್ಸು ಮಾಡಲಿಲ್ಲ ಅಲ್ವಾ ಎಂದವರು. ಈಗ ಅಪ್ಪ ಅಮ್ಮನ ಷಷ್ಠಿ ಪೂರ್ತಿಗೆ ಹೇಳಿ ಕಳಿಸದಿದ್ದರೆ ಮೇ ಬಿ ಈ ಜನ್ಮದಲ್ಲಿ ನಾನು ತವರು ಕಾಣ್ತಿರ್ಲಿಲ್ಲ ಅನಿಸುತ್ತೆ ಎಂದರು ಏನೇನೋ ಯೋಚಿಸುತ್ತಾ. ಸ್ವರ್ಣ ಅವರ ಈ ಮಾತು ಕೇಳಿದ ಸೂರಪ್ಪ ಒಮ್ಮೆ ಶಂಕರ್ ಮುಖ ನೋಡಿ, ಹಾಗ್ಯಾಕಂತಿದ್ಯಾ ಎಂದವರು. ಹೋಗಿ ರೆಸ್ಟ್ ಮಾಡು ಅಂದರು. ಸ್ವರ್ಣ ರೆಸ್ಟ್ ಎಂದು ನಗುತ್ತಾ, ಇನ್ನು ಸ್ವಲ್ಪ ದಿನಕ್ಕೆ ಪರ್ಮನೆಂಟ್ ಆಗಿ ರೆಸ್ಟ್ ತಗೊಳ್ಳೋದೇ ಎಂದರು ತಲೆ ತಗ್ಸಿ. ಅಗಸ್ತ್ಯ ಮತ್ತು ದೀಪಕ್ ದೀಪಾಲಿ ಆಶ್ಚರ್ಯದಲ್ಲಿ ನೋಡಿದ್ರು. ಶಂಕರ್ ಸೈಲೆಂಟಾಗಿ ಕೂತಿದ್ರೆ ಸೂರಪ್ಪ, ಏನಮ್ಮ ಈಗೆಲ್ಲ ಮಾತಾಡೋದು ಎಂದರು. ಸ್ವರ್ಣ ಅವರು ನಗುತ್ತಾ, ಅಣ್ಣ ಅಂದರೆ ನಮ್ಮ ಅಗಸ್ತ್ಯನಿಗೆ ಒಂದು ಮದುವೆ ಮಾಡಿದ್ರೆ ಸೊಸೆ ಬಂದಮೇಲೆ ನಾನು ಪೂರ್ತಿ ರೆಸ್ಟ್ ತಗೊಳ್ಳೋದೇ ಅಲ್ವಾ, ಸೊಸೆಗೆ ಎಲ್ಲ ಕೆಲಸ ವಹಿಸಿ ಅದಕ್ಕೆ ಎಂದರು. ಅಗಸ್ತ್ಯ, ಮಾಮ್ ಪ್ಲೀಸ್ ಎಂದು ಕೋಪದಲ್ಲೇ ಹುಬ್ಬು ಗಂಟಿಕ್ಕಿ, ಇದೆಲ್ಲ ಬೇಡ ಅಂದೆ ಎಂದವನು ಸೀದಾ ಹೊರ ನಡೆದಿದ್ದ. ಎಲ್ಲರೂ ಒಮ್ಮೆ ಮೌನವಾಗಿ ಕೂತರು. ದೀಪಾಲಿ, ಮಾಮ್ ಅವನ ಲೈಫ್ ಅವನಿಗಿಷ್ಟ, ಅವನಿಗೆ ಬೇಕಾದಾಗ ಮದುವೆ ಮಾಡ್ಕೋತಾನೆ, ನೀವ್ಯಾಕೆ ಎಂದಾಗ ಅವಳನ್ನ ಮಾತನ್ನು ತಡೆಯುವಂತೆ ದೀಪಾ ಎಂದರು ಶಂಕರ್ ಅವರು. ತಂದೆ ಗದರುವ ಮಾತು ಕೇಳಿ ಕೋಪದಲ್ಲಿ ಅವಳು ಕೂಡ ಎದ್ದು ಹೊರ ನಡೆದ್ಲು. ದೀಪಕ್, ಸಾರಿ, ಅವಳ ಮಾತು ಸ್ವಲ್ಪ ಹೊರಟು ಎಂದವನು ದೀಪಾಲಿ ಹಿಂದೆ ಹೋಗ್ತಾನೆ. ಸ್ವರ್ಣ ತನ್ನ ಅಳಿಯನನ್ನು ನೋಡಿ, ಪಾಪ ಈ ಹುಡುಗ ಅಂತ ಬಜಾರಿ ಮದುವೆ ಆದರೂ ಒಂದು ದಿನಕ್ಕೂ ಬೇಸರ ಮಾಡಿಕೊಳ್ಳದೆ ಎಲ್ಲವನ್ನು ಸಹಿಸ್ತಾನೆ, ಇಂಥ ಗುಣ ಇರುವ ಒಂದು ಹೆಣ್ಣು ನಮ್ಮ ಮನೆಗೆ ಬೇಕು ಎಂದರು. ಸೂರಪ್ಪ, ಬಾವ ನನಗೆ ಹೇಳಿದ್ದಾರೆ, ನಾನು ಸುಮಾರು ಕಡೆ ಹೇಳಿದ್ದೀನಿ ಎಂದು ಚಿಂತೆ ಮಾಡಬೇಡ, ಒಳ್ಳೆ ಹುಡುಗಿನೇ ಮದುವೆ ಮಾಡುವ ಅಂದರು. ಎಲ್ಲ ಹೀಗೆ ಮಾತಾಡುತ್ತಾ ಕೂರ್ತಾರೆ. ಹೊರಗೆ ಬಂದ ಅಗಸ್ತ್ಯ ಕಾರ್ ತಗೊಂಡು ಸ್ವಲ್ಪ ದೂರ ಅಲ್ಲಿಂದ ಹೊರಬಂದ. ಅಲ್ಲೇ ತೋಟದಲ್ಲಿ ಕೆಲವು ಮನೆಗಳು ಕಂಡು. ಅಗಸ್ತ್ಯ ಹಾಗೆ ನೋಡುತ್ತಾ, ಇಲ್ಲೆಲ್ಲ ಹೇಗಿರ್ತಾರೆ, ಇಲ್ಲಿ ಅಷ್ಟು ಫೆಸಿಲಿಟೀಸ್ ಇಲ್ಲ, ಏನಿಲ್ಲ ಅಬ್ಬಾ ಎಂದು ತಲೆ ಕೊಡವಿ ಕಾರ್ ಮೇಲೆ ಹತ್ತಿ ಕೂತಿದ್ದ. ಅಲ್ಲೇ ಒಂದು ಬಸ್ ಪಾಸ್ ಆಯಿತು. ಅದರ ತುಂಬೆಲ್ಲ ಜನಗಳ ಜಂಗುಳಿ. ಆ ರಶ್ನಲ್ಲಿ ಹತ್ತುವಾಗ ಒಂದು ಹುಡುಗಿ ಕೈ
ಇಂದ ಜಾರಿ ಒಂದು ಬುಕ್ ಬಿದ್ದಿತ್ತು. ಅದನ್ನು ಗಮನಿಸದ ಹುಡುಗಿ ಬಸ್ ಹತ್ತಿ ಒಳಗೆ ಜನರ ಮಧ್ಯೆ ಸೇರಿದ್ಲು.
ಕತೆ ಮುಂದುವರಿಯೋದು. ಈ ಅಗಸ್ತ್ಯ ಯಾಕೀಗೆ ಮದುವೆ ಅಂದರೆ ಬೇಡ ಅಂತಾನೆ? ಅಷ್ಟಕ್ಕೂ ಸ್ವರ್ಣ ಅವರು ಅಷ್ಟು ಮಗನ ಮದುವೆ ಬಗ್ಗೆ ಚಿಂತೆ ಮಾಡೋದಕ್ಕೆ ಕಾರಣ ಏನು? ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ಭಾಗದ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.